ಅಕ್ಕಿ ಪಿಕ್ಕಿ ಕಮ್ಯುನಿಟಿಗೆ ಸೇರಿದಂತ, ಅಲೆಮಾರಿ ಸಮುದಾಯಕ್ಕೆ ಸೇರಿದಂತ ಮಗುವಿನ ರೇಪ್ ಅಂಡ್ ಮರ್ಡರ್ ನಡೆಯುತ್ತೆ. ಅದ್ರ ಬಗ್ಗೆ ಇದುವರೆಗೆ ಕ್ರಮ ಯಾಕೆ ತೆಗೆದುಕೊಂಡಿಲ್ಲ?
ಆಧಾರ್ ಕಾರ್ಡ್ ಕೊಟ್ಟಿಲ್ಲ,
ಆ ಮನೆಗಿನ್ನೂ ಆಧಾರ್ ಕಾರ್ಡ್ ಕೊಟ್ಟಿಲ್ಲ,
ಕಂಪನ್ಸೇಷನ್ ಕೊಟ್ಟಿಲ್ಲ,
ಅದಕ್ಕೆ ಪರಿಹಾರ ಕೊಟ್ಟಿಲ್ಲ. ಇದ್ರ ಬಗ್ಗೆ ಮುಖ್ಯಮಂತ್ರಿಗಳು ಏನ್ ಹೇಳ್ತಾರೆ? ಉತ್ತರಾಧಿಕಾರಿ ನೀವು ಯಾವಾಗಾರ ಮಾಡ್ಕೊಳ್ಳಿ. ಮೈಸೂರಿನಲ್ಲಿ ಡ್ರಗ್ಸ್ ಅಂತಕ್ಕಂಥದ್ದು ರಾಜಾರೋಷವಾಗಿ ತೆಗೆದು ಮಾರಾಟ ಮಾಡ್ತಾ ಇದ್ದಾರೆ. ನಿಮ್ಮ ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇದೆ? ನಿಮ್ಮ ಉತ್ತರಾಧಿಕಾರಿ ಯಾವಾಗ ಯಾವ ಯಾರಿಗಾರ ಮಾಡ್ಕೊಳ್ಳಿ. ಕರ್ನಾಟಕ ರಾಜ್ಯದಲ್ಲಿ ಎರಡ್ ಸಾವಿರದ ಮುನ್ನೂರು ಜನ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಒಂದಲ್ಲ ಎರಡಲ್ಲ, ಎರಡ್ ಸಾವಿರದ ಮುನ್ನೂರು ಜನ. ನಿಮ್ಮ ಉತ್ತರಾಧಿಕಾರಿ ಆಮೇಲೆ ಮಾಡ್ಕೊಳ್ಳಿ, ಈ ರೈತರ ಆತ್ಮಹತ್ಯೆಗೆ ಪರಿಹಾರವನ್ನ ಕೊಡಿ. ಏಳು ಜನ ಸರ್ಕಾರಿ ನೌಕರರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಲೆಟರ್ ಬರೆದಿಟ್ಟು. ಅದರೊಳಗಡೆ ಮೊನ್ನೆ ಆ ಯಾವುದೋ ಭಾಗ್ಯವತಿ ಅಂತ ಹೇಳಿ ಗುಲ್ಬರ್ಗಾದಲ್ಲಿ ಲೈಬ್ರರಿಯನ್, ಅದೇ ಮೇಲೆ ಚಾಮರಾಜನಗರದಲ್ಲಿ ಆ ಒಬ್ಬ ನೀರ್ಗಂಟಿ ವಾಟರ್ಮ್ಯಾನ್, ಅವನು ಇಪ್ಪತ್ತೊಂಬತ್ತು ತಿಂಗಳಿಂದ ನಮಗೆ ಸ್ಯಾಲ್ರಿ ಬಂದಿಲ್ಲ ಅಂತೇಳಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ನಿಮ್ಮ ಉತ್ತರಾಧಿಕಾರಿ ಆಮೇಲೆ ಮಾಡ್ಕೊಳ್ಳಿ. ಎಷ್ಟು ಕರ್ನಾಟಕ ರಾಜ್ಯದಲ್ಲಿ, ಅದರೊಳಗೂ ಕೂಡ ಬೆಂಗಳೂರಿನಲ್ಲಿ ರೇಪ್ ಅಂಡ್ ಮರ್ಡರ್ಗಳು ನಡೀತಾ ಇದೆ. ಎಲ್ಲೋಗಿದ್ದಾರೆ ಪರಮೇಶ್ವರ್ ಅವರು? ಸ್ವಲ್ಪ ಹುಡುಕೊಂಡು ಹುಡುಕೊಡಿ, ಪರಮೇಶ್ವರ್ ಅವರು ಎಲ್ಲಿದ್ದಾರೆ, ರಾಜ್ಯದ ಗೃಹ ಮಂತ್ರಿಗಳು ಎಲ್ಲಿದ್ದಾರೆ
ವೆಡ್ಡಿಂಗ್ ಅಂತ.
ಅನ್ನುವಂಥದ್ದನ್ನು ನಾನು ಕೇಳೋದಕ್ಕೆ ಬಯಸ್ತೇನೆ. ಸಾವಿರದ ಮುನ್ನೂರು ಜನ ಮಹಿಳೆಯರ ಮೇಲೆ ಅತ್ಯಾಚಾರ ಆಗಿದೆ, ಚೈನ್ ಸ್ನ್ಯಾಚಿಂಗ್ ನಡೀತಾ ಇದೆ. ಎಲ್ಲಿ ಹೋಗಿದ್ದಾರೆ? ಲಾ ಅಂಡ್ ಆರ್ಡರ್ ಪರಿಸ್ಥಿತಿ ಏನು? ಹದಿನೈದು ಜನ ಕಾಂಟ್ರಾಕ್ಟರ್ಸು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ, ಪಂದ್ರ ಹದಿನೈದು. ಪರ್ಮ ಆಮೇಲೆ ಪತ್ರ ಬರ್ದಿಯಾರ ಮುಖ್ಯಮಂತ್ರಿಗಳಿಗೆ, ನಮಗೆ ಮೂವತ್ಮೂರು ಸಾವಿರ ಕೋಟಿ ಹಣ ಬರಬೇಕು, ಬಾಕಿ ಹಣ ಕಾಮಗಾರಿಗಳನ್ನು ನಾವು ಮಾಡಿದ್ದೇವೆ, ನಾವು ಕಾ ಮೂವತ್ಮೂರು ಸಾವಿರ ಕೋಟಿ, ನಾವು ಇನ್ನು ಮುಂದೆ ಕಾಮಗಾರಿಗಳನ್ನು ಮಾಡೋದಿಲ್ಲ, ಮೊದಲು ಹಣ ಕೊಡಿ ಅಂತ ಹೇಳಿದ್ದಾರೆ. ಮುಖ್ಯಮಂತ್ರಿಗಳು ಎಷ್ಟು ದಾಷ್ಟ್ಯದ ಉತ್ತರವನ್ನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಅರವತ್ತು ಪರ್ಸೆಂಟ್ ಕಮಿಷನ್ ನಡೀತಾ ಇದೆ, ನಮಗೆ ಇಷ್ಟು ಕಮಿಷನ್ ಎಲ್ಲ ಕೊಟ್ಬಿಟ್ಟು ನಮಗೆ ಕಾಮಗಾರಿಯನ್ನ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ದಕ್ಕೆ ಎಲ್ಲಿದರಿ ಸಾಕ್ಷಿ, ಎಲ್ಲಿದೆ ಎಲ್ಲಿದರಿ ಎವಿಡೆನ್ಸು, ಹೋಗಿ ಎವಿಡೆನ್ಸ್ ಇದ್ರೆ ಕೋರ್ಟ್ಗೆ ಹಾಕಿ ಅಂತ ದಾಷ್ಟ್ಯದ ಮಾತುಗಳನ್ನ ಹೇಳಿದ್ದಾರೆ ಮುಖ್ಯಮಂತ್ರಿಗಳು. ಉತ್ತರಾಧಿಕಾರಿ ಆಮೇಲೆ ಮಾಡ್ಕೊಳ್ಳಿ, ಇವುಗಳಿಗೆ ಮೊದಲು ಪರಿಹಾರವನ್ನ ಕೊಡಿ. ಬೆಂಗಳೂರು ಅನ್ನೋದು ಗುಂಡಿ ಸಿಟಿ ಆಗಿದೆ.
Bengaluru is become pothole city. ಇದ್ರ ಬಗ್ಗೆ ಮೊದಲು ಉತ್ತರ ಕೊಡಿ, ಉತ್ತರಾಧಿಕಾರಿ ಆಮೇಲೆ ಮಾಡ್ಕೊಳ್ಳಿ.